రాహుల్ గాంధీ ఇస్ మై ఫ్యామిలీ మెంబర్ వై నాట్ సుల్తాన్ బతేరి గణపతి ఓటం దట్ ఇస్ ద మెయిన్ ఇష్యూ ఆఫ్ వైనాడ్ డోంట్ యు వాంట్ నరేంద్ర మోదీ యాస్ పిఎం నో నో రాహుల్ గాంధీ ఇస్ ప్రైమ్ మినిస్టర్ దిస్ ఓవల్డ్ అవర్ సోల్ ఆఫ్ ఇండియా ನಮಸ್ಕಾರ ವೀಕ್ಷಕರೇ ನೀವು ನೋಡ್ತಾ ಇದ್ದೀರಾ ಹೆಲೋ ಹಿಂದೂ ನಾನು ಸೈಯದ್ ಹಿದಾಯತ್ ಇವತ್ತು ನಾವು ಬಂದಿದ್ದೀವಿ ವಯನಾಡು ಲೋಕಸಭಾ ಕ್ಷೇತ್ರಕ್ಕೆ ಈಗಾಗಲೇ ನನ್ನ ಹಿಂದೆ ನೀವು ನೋಡ್ತಾ ಇದ್ದೀರಿ ಒಂದು ಕಡೆ ಕಾಂಗ್ರೆಸ್ನವರು ಪ್ರಚಾರವನ್ನು ಮಾಡ್ತಾ ಇದ್ದಾರೆ ಮತ್ತೊಂದು ಕಡೆ ಬಿ ಜೆ ಪಿಯ ಪ್ರಚಾರ ಇನ್ಫ್ಯಾಕ್ಟ್ ನೀವು ನೋಡಬಹುದು ಈ ಥರದ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ ಈಗ ನೆಲ್ಲಿಮಲ್ಲಂನಲ್ಲಿ ನಾವು ನಿಂತ್ಕೊಂಡಿದ್ದೀವಿ ಬಿ ಜೆ ಪಿಯ ಕಾರ್ಯಕರ್ತರು ಈಗಾಗಲೇ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ತಾ ಇದ್ದಾರೆ ಸುರೇಂದ್ರನವರ ರೋಡ್ ಶೋ ಇದೆ ಮತ್ತು ಈಗಾಗಲೇ ಕಾಂಗ್ರೆಸ್ ಅವರು ಪ್ರಚಾರ ಮಾಡುವಂಥದ್ದನ್ನು ಕೂಡ ನೀವು ಗಮನಿಸಬಹುದು ಇನ್ಫ್ಯಾಕ್ಟ್ ಕೇರಳದಲ್ಲಿ ತುಂಬ ಡಿಫ್ರೆಂಟ್ ಕರ್ನಾಟಕದಲ್ಲಿ ಪ್ರಚಾರ ಮಾಡುವ ರೀತಿಗೂ ಮತ್ತು ಕೇರಳದಲ್ಲಿ ಪ್ರಚಾರ ಮಾಡುವ ರೀತಿಗೂ ಅಜಗಜಾಂತರ ವ್ಯತ್ಯಾಸವಿದೆ ಸೊ ಪಕ್ಕಪಕ್ಕದಲ್ಲೇ ಇರುತ್ತೆ ಒಂದು ಕಾಂಗ್ರೆಸ್ ಪಾರ್ಟಿಯದ್ದು ಮತ್ತೊಂದು ಬಿ ಜೆ ಪಿ ಪಾರ್ಟಿಯದ್ದು ಸ್ಟೇಜ್ಗಳು ಅಕ್ಕಪಕ್ಕದಲ್ಲೇ ಇರುತ್ತೆ ಸೊ ಈ ಪ್ರತಿಯೊಂದು ಜಂಕ್ಷನ್ಗಳಲ್ಲೂ ಕೂಡ ಈ ರೀತಿಯಾಗಿ ಒಂದು ವ್ಯವಸ್ಥೆಯನ್ನು ಮಾಡಿಕೊಳ್ತಾರೆ ಮತ್ತು ಕಾರ್ಯಕ್ರಮಗಳು ಏನೆಲ್ಲ ರಾಹುಲ್ ಗಾಂಧಿ ಅವರು ವಾಯ್ನಾಡಿಗೆ ಕೊಟ್ಟಿದ್ದಾರೆ ರಾಹುಲ್ ಗಾಂಧಿ ಅವರಿಂದ ಏನೆಲ್ಲ ಲಾಭ ಕ್ಷೇತ್ರಕ್ಕೆ ಆಗಿದೆ ಅನ್ನುವಂಥದ್ದನ್ನ ಇನ್ಫ್ಯಾಕ್ಟ್ ಮೈಕ್ ನಲ್ಲಿ ಅನೌನ್ಸ್ ಮಾಡೋದರ ಮೂಲಕ ಜನರಿಗೆ ಮನದಟ್ಟು ಮಾಡಿಕೊಡುವಂತ ಕೆಲಸವನ್ನು ಮಾಡಿಕೊಡಲಾಗುತ್ತೆ ಒಂದು ಕಡೆ ನಾಯಕರು ಮುಖಂಡರುಗಳು ಬಂದು ಭಾಷಣ ಮಾಡ್ತಾ ಇರ್ತಾರೆ ಅದನ್ನ ಹೀಗೆ ಓಡಾಡುವಂಥ ಜನ ಬಂದು ಕೇಳಿಸ್ಕೋಬಹುದು ಸೊ ಈಗಾಗ್ಲೇ ಜನ ಕೂತ್ಕೊಂಡಿದ್ದಾರೆ ಮಾತನಾಡ್ತಾ ಇದ್ದಾರೆ ಅವರು ಕನ್ವೆ ಮಾಡ್ತಾ ಇದ್ದಾರೆ ರಾಹುಲ್ ಗಾಂಧಿ ಅವರನ್ನ ಗೆಲ್ಲಿಸುವಂತಹ ನಿಟ್ಟಿನಲ್ಲಿ ಕಾಂಗ್ರೆಸ್ ಪ್ರಯತ್ನವನ್ನ ಮಾಡ್ತಾ ಇದೆ ಸೊ ಇದು ಕೇರಳದಲ್ಲಿ ಇರುವಂತಹ ಚಿತ್ರಣ ಇನ್ನು ಮತ್ತೊಂದು ಕಡೆ ಅವರು ಕೂಡ ಅಷ್ಟೇ ಅವರು ಕೂಡ ಅದೇ ರೀತಿಯಲ್ಲಿ ಪ್ರಚಾರವನ್ನ ಮಾಡ್ತಾ ಇರ್ತಾರೆ ಸೊ ತುಂಬಾ ದೊಡ್ಡ ಪ್ರಮಾಣದಲ್ಲಿ ರಾಹುಲ್ ಗಾಂಧಿ ಈ ಬಾರಿಯೂ ಕೂಡ ಗೆಲ್ಲಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಹಠವನ್ನ ತೊಟ್ಟಂತೆ ಕಾಣಿಸ್ತಾ ಇದೆ ಹಾಗಾದ ಹಾಗಾಗಿ ರಾಹುಲ್ ಗಾಂಧಿ ಅವರನ್ನು ಗೆಲ್ಲಸ್ತಾರಾ ಹೇಗೆ ಅನ್ನುವಂಥದನ್ನು ಇಲ್ಲಿರುವಂಥ ಒಂದಷ್ಟು ನಾಯಕರು ಏನಿದ್ದಾರೆ ಅವರನ್ನೇ ಕೂಡ ಮಾತನಾಡಿಸುವಂಥ ಒಂದು ಪ್ರಯತ್ನವನ್ನ ಮಾಡೋಣ ಸೊ ಬನ್ನಿ ಮಾತನಾಡಿಸ್ತಾ ಹೋಗೋಣ ಹೂ ವಿಲ್ ಬಿನ್ ಹಿಯರ್ ಇನ್ ವಾಯ್ನಾಡ್ ಶ್ರೀ ರಾಹುಲ್ ಗಾಂಧಿ ಓಕೆ ವೈ ರಾಹುಲ್ ಗಾಂಧಿ ಸೊ ಐ ಗಾನ್ ಇಸ್ ವೈಮ್ ಫ್ಯಾಮಿಲಿ ಮೆಂಬರ್ ವಾಯ್ ನಾಡ್ಸ್ ಓಕೆ ಹಾಂ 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 ಪ್ರೀವಿಯಸ್ಲಿ ಯು ಪೀಪಲ್ ಎಲೆಕ್ಟೆಡ್ ಹಿಂ ಸೊ ವಾಟ್ ಈ ಡಿಡ್ ಫಾರ್ ವಾಯ್ನಾಡ್ ಸೋ ಫಾರ್ ಸೊ ಸೊ ಮನಿ ಥಿಂಗ್ಸ್ ഡൂയിങ് ഫോർ വയനാട് പ്രളയം കോവിഡ് ഹെൽത്ത് ഫീൽഡ് സോ മെനി ഡെവലപ്മെന്റ് ഇൻ വയനാട് പാർലമെന്റ് മണ്ഡലം Oh. BJP we, uh, is telling if they come to uh, power in Vaynath, they'll firstly change Sultan Bateri name as Ganapati Battam. Uh, it is. never uh, hey, uh, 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 people's don't want, don't want people's. BJP never win in Vaynath. Okay. Uh, we oh. want we want developments yeah. and benefits and uh, human uh, problems uh, uh, to be solved. To solve. Okay. We want. Yes, sir.

अब फाइव लाख एबव फाइवर ओके मोर फाइव मेजोरिटी मोर दे Oh, previously he won uh, around four lakh, right? Four, ha, thirty-three thousand. 30, 30, okay. Mm. Four lakh thirty-one thousand. Thirty-one uh, thousand. now above five lakh. Five, above five lakh. lakh and more. Okay. Um, somewhere uh, people were talking that uh, this time it would be difficult for Rahul Gandhi because oh Anni Rajan no. is uh, opposite candidate. Is that? Uh, is do you think is that a fact? Only one person in, uh, in China, our Saudi country Saudi uh, is uh, fighting. ഗവൺമെന്റ് രാജ്യത്തെ ഗവൺമെന്റ് ഏറ്റവും മോശമായ പ്രവർത്തനങ്ങൾക്കെതിരായി ഏറ്റവും ഇന്ന് ഇന്ത്യയിൽ ഏറ്റവും സ്ട്രോങ് ആയി ഫൈറ്റ് ചെയ്യുന്ന ഓൺലി വൺ പേഴ്സൺ രാഹുൽ ഗാന്ധി ഈ ഡീലർ ലീഡർ ഇൻ ഇന്ത്യ സോ മെനി രാഹുൽ ഗാന്ധി ഈസ് ഫൈറ്റിംഗ് മോർ മോർ ഫൈറ്റിംഗ് ഗവൺമെന്റ് മോശമായ ഗവൺമെന്റ് Rahul Prime yes. Minister, India, India Alliance. India Alliance uh -huh. majority. Good. He'll come. He'll come. Vishwan, yeah. He will come. He will come. He will come. नरेंद्र मोदी कभी जिंदगी में चार सौ सीट इसी बार ले नहीं सकता है ओके ओके हंड्रेड नहीं लेगा उन्होंने क्या किया मणिपुर में क्या किया मणिपुर के बारे में आज तक उन्होंने मुंह खोला नहीं खोला नहीं, खोला। नहीं खोला नहीं मुंह खोला क्यों नहीं खोला वो एक समुदाय का डिपेंड करके वो अपना राजनीति जब... राजनीति करता है और किसी दूसरा कास्ट को वो कोई प्रेफरेंस नहीं देता है इसलिए वो कभी आगे चार सौ छोड़ के दो सौ पचास का नीचे दो सौ पचास भी नहीं है वो भी नहीं आएगा बाकी हाँ, Congress, हाँ, हाँ। जो सख्य में है वो जीतेगा ओके आ, ये बीजेपी वाले कहते हैं कि यहाँ केरला में हिंदू लोग परेशान है सच है? वो मोदी बोलता है बाकी बाकी सारे दुनिया बोलता है हाँ। जो ये वाला क्या आपने क्या क्वेश्चन पूछा कुछ था मेरे से यहाँ पे केरला में हिंदू लोग परेशान हैं। केरला में हिंदू और बाकी जो कास्ट का आदमी है इतना सौहार्ष से जी रहा है आपने कहीं देखा दंगा वंगा देखा केरला में कहीं नहीं देखेंगे वो सिर्फ बोलने के लिए है आदमी को भटकाने के लिए दुनिया को भटकाने के लिए ये भाषण बा, देता है और आज तक केरला में आपने कोई दंगा देखा कही आपने कभी बहुत जगह से रिपोर्ट किया कहीं से देखा नहीं देखा बस इतने ही मेरे को द केरला स्टोरी के बारे में क्या कहेंगे आप केरला स्टोरी के बारे में मैं कुछ नहीं कर सकता क्योंकि मैंने देखा नहीं okay. जो चीज देखा नहीं हाँ। उसका बारे में आगे बोलना ठीक नहीं है नरेंद्र मोदी स्पॉइल्ड आवर सोल ऑफ हाँ। इंडिया हाँ हाँ। फुल्ली सोइल्ड स्पॉइल्ड इज ओनली मलयालम ಈ ಗೆಟ್ ಓನ್ಲಿ ದ ಸ್ಪಿಟಿಂಗ್ ಆಫ್ ಪೀಪಲ್ ಡಿವೈಡೆಡ್ ಅವರ್ ಸೋಲ್ ಈಲ್ಡ್ ಕಂಪ್ಲೀಟ್ಲಿ ಸೋಲ್ಡ್ ಫುಲ್ ಏನು ಅವರು ಹೇಳೋದರ ಅರ್ಥ ಏನು ಅಂತಂದ್ರೆ ನರೇಂದ್ರ ಮೋದಿ ಅವರು ಡಿವೈಡ್ ಆ್ಯಂಡ್ ರೂಲ್ ಮಾಡ್ತಾ ಇದ್ದಾರೆ ಮಣಿಪುರದಲ್ಲಿ ಆದಂತಹ ಗಲಭೆ ಆಗಿರಬಹುದು ಮತ್ತು ಬೇರೆ ಬೇರೆ ಕಡೆಗಳಲ್ಲಿ ಆದಂತಹ ಗಲಭೆಗಳ ವಿಚಾರದಲ್ಲಿ ಅವರೆಲ್ಲೂ ಕೂಡ ಮಾತಾಡಿಲ್ಲ ಮತ್ತು ರಾಹುಲ್ ಗಾಂಧಿ ಈ ಬಾರಿ ಪಿ ಎಂ ಆಗ್ತಾರೆ ಅವರ ಲೋಕಸಭಾ ಕ್ಷೇತ್ರದ ಅವರ ಬೆಂಬಲಿಗರು ಹೇಳ್ತಾ ಇರೋದು ಬೆಂಬಲಿಗರಿಗಷ್ಟೇ ಸೀಮಿತ ಎಲ್ಲರೂ ಜನ ಹೇಳಲ್ಲ ಬೆಂಬಲಿಗರು ಹೇಳ್ತಾರೆ ಅದು ಅವರವರ ಅಭಿಪ್ರಾಯ ಓಕೆ ವಾಯ್ನಾಡಿನಲ್ಲಿ ಸ್ಪರ್ಧಿಸುತ್ತಿರುವ ಯುವರಾಜ ರಾಹುಲ್ ಗಾಂಧಿಗೆ ಶುಭ ಕೋರುವವರು ವಿಜಯಾನಂದ ಎಸ್ಕಾಶಪ್ಪನವರ್ ಶಾಸಕರು ಹುನಗುಂದ ವಿಧಾನಸಭಾ ಕ್ಷೇತ್ರ ಬದಲಾವಣೆಗಾಗಿ ವಾಯ್ನಾಡುಗೆ ರಾಹುಲ್ ಗಾಂಧಿ ಮತ್ತೊಮ್ಮೆ ಆನಂದ್ ಶಾಸಕರು ಕಡೂರು ವಿಧಾನಸಭಾ ಕ್ಷೇತ್ರ ರಾಹುಲ್ ಗಾಂಧಿ ಗೆಲುವು ವಾಯ್ನಾಡು ಅಭಿವೃದ್ಧಿಗೆ ಅನುವು ಆರ್ ವಿ ದೇವರಾಜ್ ಮಾಜಿ ಶಾಸಕ ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರ ವಾಯ್ನಾಡುಗೆ ಯುವ ಶಕ್ತಿ ರಾಹುಲ್ ಗಾಂಧಿ ಗೆಲ್ಲಿಸಿ ಲಗ್ಗೆರೆ ಮಂಜುಳಾ ನಾರಾಯಣಸ್ವಾಮಿ ಪಾಲಿಕೆ ಮಾಜಿ ಸದಸ್ಯರು ನಾರಾಯಣಸ್ವಾಮಿ ಕಾಂಗ್ರೆಸ್ ಮುಖಂಡರು ವಾಯ್ನಾಡಿನಲ್ಲಿ ರಾಹುಲ್ ಗಾಂಧಿಗೆ ಗೆಲುವು ನಮ್ಮ ಧ್ಯೇಯ